ಈಗ ಕೆಮ್ಮು ಅಂತ ಅಂದಿಲ್ಲ, ಎಷ್ಟು ವರ್ಷದಿಂದ ಇತ್ತದು?
ಅದೇ ಭಾಳ ವರ್ಷ ಇತ್ತು ಸರ್, ಒಂದು 2-3 ವರ್ಷ.
2-3 ವರ್ಷ.
2-3 ವರ್ಷ.
ಕೆಮ್ಮು ಯಾವಾಗ ಜಾಸ್ತಿ ಆಗ್ತಿತ್ತು?
ಅದು ಕೆಮ್ಮು ಟೈಮ್ ಇದ್ದಿದ್ದಿಲ್ಲ ಅದು.
ಹ್ಞೂ.
ಬಂತ ಅಂದ್ರೆ ಅದು ಹಂಗೆ ಏಕ ಲೊರಡಿ ಸ್ವಲ್ಪ ಕಫ ಅಂತ ಅದು ನೀರಂತ ಅದು.
ಹ್ಞೂ.
ಅದು ಕಟ್ಟಾಗಲ್ಲಿ ಮಟ್ಟ ಹಂಗೆ ಉಸುಲು ಹೊಡೆದಿಲ್ಲ, ಹಂಗೆ ಕೆಮ್ಮು ಅದು.
ಅಷ್ಟು ಪುರುಸೊತ್ತಿಲ್ದ ತಾಸುಗಟ್ಲೆ.
ಹಾಂ, ಅಷ್ಟು ಕೆಮ್ಮು ಅದು. ಹಾಂ, ತಾಸು ಅನ್ನಂಗಿಲ್ಲ, ಅರ್ಧ ತಾಸು ಅನ್ನಂಗಿಲ್ಲ.
ಹ್ಞೂ.
ಒಟ್ಟು ಅದು ಕಫ ಕಟ್ಟಾತಂದ್ರೆ ಅಲ್ಲಿಗೆ ನಿಲ್ಲದು.
ಓಹೋ. ಮತ್ತು ಇದ್ರ ಸಂಬಂಧ ಎಲ್ಲಿ ತೋರಿಸಿದ್ದಿಲ್ಲ?
ತೋರಿಸಿ ಬೇರೆ ಕಡೆಗೆ.
ಹ್ಞೂ.
ಡಾಕ್ಟ್ರ್ ತಲೆ ತೋರಿಸ್ತಿದ್ವಿ, ಮತ್ತು ಅವು ಗುಳಿಗೆ ಕೊಡೋರು.
ಹ್ಞೂ. ಹ್ಞೂ.
ಅದೇನೋ ತಾತ್ಕಾಲಿಕ ಕಡಿಮೆ ಆಗೋದು ಅಷ್ಟೇ.
ಹ್ಞೂ. ಪೂರ್ತಿ ಕಡಿಮೆ ಆಗಿದ್ದಿಲ್ಲ.
ಇಲ್ಲ, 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 ಎಲ್ಲಿ ಕಡಿಮೆ ಆಗಿಲ್ಲ.
ಹ್ಞೂ. ಈಗ ಈ ಔಷಧಿ ತಗೊಂಡ ಮೇಲೆ?
ನೀ ಆವತ್ತು ತೊಗೊಂಡದ್ದು ಅದಕ್ಕೆ ಅಷ್ಟೇನು ಕಡಿಮೆ ಆಗಲ್ಲ.
ಹ್ಞೂ. ಹ್ಞೂ.
ಮತ್ತೆ ಬಂದು ಹೋದ್ವಲ್ಲ, ಅವಾಗ ಕಡಿಮೆ ಆಗೈತೆ ನೋಡಿ.
ಹಾಂ ಹಾಂ. ಹಾಂ ಹಾಂ. ಈಗ ನಿಮ್ಮ ಅಂದಾಜಿನಾಗ ಎಷ್ಟು ಕಡಿಮೆ ಆಗೈತಿ?
ಈಗ 12 ಕಡಿಮೆ ಆಗೈತೆ.
12ನೇ. ಹಾಂ ಹಾಂ.
12 ಕಡಿಮೆ.
ಅಂದ್ರೆ ಈಗ 2-3 ವರ್ಷದ ಈ ಭಯಂಕರ ಕೆಮ್ಮು ಈಗ ಈ ಔಷಧಿ ತಗೊಂಡ್ಮೇಲೆ 12ನೇ ಕಡಿಮೆ ಆಗೈತಿ.
ಕೆಮ್ಮು ಕಡಿಮೆ ಆಗೈತೆ.
ಹಾಗಾದ್ರೆ ಇದು ಒಂದು ಸಾರಿ ತಗೊಂಡ್ರೆ ಸಂಪೂರ್ಣ ಗುಣ ಆಗುತ್ತಂತ ನಿಮ್ಮ ನಂಬಿಕೆ.
ನಂಬಿಕೆ.
ಹಾಂ. ಪ್ರಿಯ ವೀಕ್ಷಕರೇ, ಈ ಅಂದ ಹಾಗೆ ನಿಮ್ಮ ಊರು ಯಾವ್ದಂದ್ರಿ?
ನಮ್ಮ ಊರು ನೆಲಗಿಪುರ.
ನೆಲುವಿಗಿಪುರ.
ನೆಲಗಿಪುರ.
ಹಾಂ, ನಿಮ್ಮ ಹೆಸರೇನು?
ಗುಂಡಪ್ಪ ಅವಜಿ.
ಗುಂಡಪ್ಪ ಅವಾಜಿನ?
ಅವಜಿ. ಅವಾಜಿ.
ಗುಂಡಪ್ಪ ಅವಾಜಿ, ನೆಲುಗಿಪುರ.
ನೆಲಗಿಪುರ,
ಹಾಂ ಹಾಂ. ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ.
ಕೊಪ್ಪಳ ಜಿಲ್ಲಾ.
ಹಾಂ ಹಾಂ. ಪ್ರಿಯ ವೀಕ್ಷಕರೇ, ಈ ಗುಂಡಪ್ಪ ಅವಾಜಿ ಎನ್ನುವವರಿಗೆ ಕಳೆದ ಸುಮಾರು 3 ವರ್ಷಗಳಿಂದ ಈ ವಿಪರೀತ ಕೆಮ್ಮು, ಅನಿಯಂತ್ರಿತ, ಒಂದು ಸಾರಿ ಕೆಮ್ಮು ಶುರುವಾಯಿತು ಅಂದರೆ ಸುಮಾರು ತಾಸಾನು ತಾಸುಗಟ್ಟಲೆ ಆ ಕೆಮ್ಮು ತುಂಬ ತೊಂದರೆಯನ್ನು ಕೊಡುತ್ತಿತ್ತೆಂದು ಈಗ ಅವರೇ ಹೇಳಿದ್ದು. ಈ ಆಯುರ್ವೇದ ಪರಂಪರೆಯ ನಾಟಿ ಔಷಧಿಯಿಂದ ಅವರಿಗೆ 12 ಅಣೆಯದಷ್ಟು ಕೆಮ್ಮು ಕಡಿಮೆಯಾಗಿದೆ ಎಂದು ಅವರೇ ಹೇಳುತ್ತಾರೆ. ಈಗ ಪಥ್ಯಗಿತ್ಯ ಎಲ್ಲ ಕರೆಕ್ಟ್ ಮಾಡ್ತೀರಲ್ಲ?
ಪ್ರತ್ಯೇಕ ಆಗ್ತೈತಿ.
ಹಾಂ. ಅಂದ್ರೆ ಹುಳಿ ಪದಾರ್ಥ ತಿನ್ನಬಾರ್ದು, ಕರಿ ಪದಾರ್ಥ ತಿನ್ನಬಾರ್ದು, ತಂಗಳು ತಿನ್ನಬಾರ್ದು, ಸ್ವಲ್ಪ ಕಾದಾರಿಸಿದ ನೀರು ಇತ್ಯಾದಿ ಕುಡಿಬೇಕು.
ಇಲ್ಲ, ಇಲ್ಲ.
ಹಾಂ ಹಾಂ. ಈಗ ಆ ಥರ. ಹ್ಞೂ.
ಮಾಂಸ ಅಂತ ಊಟ ಮಾಡಬೇಡ ಅಂತ ಹೇಳಿದ್ದಿ. ತತ್ತಿ ಇಲ್ಲ, ಕೋಳಿ, ಕುರಿ ಇವು ಯಾವ್ಯಾವುದೂ ಇಲ್ಲ.
ಹಾಂ ಹಾಂ ಹಾಂ.
ಬದ್ನೆಕಾಯಿ, ಹಸೆಕಾಯಿ ಇಂಥವೆಲ್ಲ ಏನು ಊಟ ಮಾಡಿಲ್ಲ.
ಹಾಂ ಹಾಂ ಹಾಂ.
ಈಗ ತೋರಿಸಿದ್ವಿ ಅಂದ್ರಲ್ಲ, ಮೊದಲೇನ ಇದ್ರಂಗೆ ಈ ನಾಟಿ ಔಷಧಿ ಕಡೆ ತೋರಿಸಿದ್ರು?
ಇಲ್ಲ, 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 ಡಾಕ್ಟ್ರದ ಕಡೆಗೆ.
English medicine.
English medicine.
Koppal ಅಲ್ಲಿ ತೋರಿಸಿದ್ರು.
ಕೊಪ್ಪಳ, ಅಳವಂಡಿ, ಮುಂಡರಗಿ ಎಲ್ಲ ತೋರಿಸಿ.
ಹಾಂ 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 ಹಾಂ. ಅದಕ್ಕೆ ಏನು ಕಡಿಮೆ ಆಗಿದ್ದಿಲ್ಲ.
ಕಡಿಮೆ ಆಗ್ಯದ.
ಹಾಂ ಹಾಂ
ಅದೇ ಏನು ತಾತ್ಕಾಲಿಕ ಸ್ವಲ್ಪ ಕಡಿಮೆ ಆಗ್ಯದ, ಮತ್ತು ಚಾಲು ಆಗ್ಬಿಡೋದು ಕೆಮ್ಮು.
ಹಾಂ ಹಾಂ. ವೀಕ್ಷಕರೇ, ಈ ಕೆಮ್ಮಿನ ತೊಂದರೆ, ಅಸ್ತಮಾ ಮತ್ತು ದಮ್ಮು. ಅಸ್ತಮಾದಲ್ಲಿ 6 ಬಗೆಯ ಅಸ್ತಮಾಗಳು ಬರುತ್ತವೆ. ಕೆಮ್ಮಿನಲ್ಲಿ 5 ಬಗೆಯ ಕೆಮ್ಮುಗಳು ಬರುತ್ತವೆ. ಆ ಕೆಮ್ಮಿಗೆ ಈ ಆಯುರ್ವೇದ ಪರಂಪರೆಯಿಂದ, ಈ ನಾಟಿ ಔಷಧಿ ಪರಂಪರೆಯಿಂದ ತಯಾರಿಸಿದ ಇದನ್ನು ಈ ವಾಸಾಕ್ಷಾರವೆಂದು ಕರೆಯುತ್ತಾರೆ. ವಾಸಾಕ್ಷಾರ, ಈ ವಾಸಕ ಅಥವಾ ಕನ್ನಡದಲ್ಲಿ ಆಡುಸೋಗೆ ಎಂದು ಕರೆಯುವ ಈ ಔಷಧಿ ಸಸ್ಯ, ಸಸ್ಯಶಾಸ್ತ್ರೀಯ ನಾಮ ಅಡಾತೋಡ ವಾಸಿಕ ಎಂದು. ಇದನ್ನು ಸಂಸ್ಕೃತದಲ್ಲಿ ವಾಸವ ಅಥವಾ ವಾಸಕ ಎಂದು ಕರೆಯುತ್ತಾರೆ. ಕನ್ನಡದಲ್ಲಿ ಆಡುಸೋಗೆ, ಆಡು ಮುಟ್ಟದ ಸೊಪ್ಪು ಎಂದು ಕರೆಯುತ್ತಾರೆ. ಇದನ್ನು ನಾವು ಈ ವನಸ್ಪತಿಯನ್ನು ಯಥೇಚ್ಛ ಸಂಗ್ರಹಿಸಿ ಅದನ್ನು ಸುಟ್ಟು ಭಸ್ಮ ಮಾಡಿ, ಅಂದರೆ ಬೂದಿಯಂತೆ ತಯಾರಿಸಿ, ಆ ಭಸ್ಮವನ್ನು ನೀರಿನಲ್ಲಿ ನೆನೆಸಿಟ್ಟು ಆ ನೀರಿನಲ್ಲಿ ಬರುವ ಸತ್ವವನ್ನು ಬೆಂಕಿಯ ಮೇಲಿಟ್ಟು ಕುದಿಸಿ ಇಂಗಿಸಿ ಈ ಕ್ಷಾರವನ್ನು ತಯಾರು ಮಾಡಿಟ್ಟುಕೊಂಡಿರುತ್ತೇವೆ. ಅದೇ ರೀತಿ ಈ ಅಪಾಮಾರ್ಗ ಕ್ಷಾರವೆಂದು ಕರೆಯುವ ಈ ಕ್ಷಾರವನ್ನು, ಈ ಅಪಾಮಾರ್ಗವೆಂದರೆ ಈ ಸಂಸ್ಕೃತದಲ್ಲಿ ಅಪಾಮಾರ್ಗವೆಂದು, ಕನ್ನಡದಲ್ಲಿ ಉತ್ತರಣಿ ಎಂದು ಕರೆಯುತ್ತಾರೆ. ಈ ಔಷಧಿಯನ್ನು ಯಥಾರೀತಿ ಹೀಗೆ ಈ ವಾಸಾಕ್ಷಾರವನ್ನು ತಯಾರಿಸಿದ ರೀತಿಯಲ್ಲೂ ಈ ಕ್ಷಾರವನ್ನು ತಯಾರಿಸಿ ಈ ದಮ್ಮು, ಕೆಮ್ಮು, ಅಸ್ತಮಾ, ಮೂತ್ರಕೋಶದ ಹರಳು ಮತ್ತು ಕಿಡ್ನಿಯಲ್ಲಿನ ಹರಳು, ಪ್ರೋಸ್ಟೇಟ್ ಗ್ಲ್ಯಾಂಡಿನ ಸಮಸ್ಯೆ ಇತ್ಯಾದಿಗಳಿಗೆ ಈ ಕ್ಷಾರವನ್ನು ಕೊಡುವ ಪರಂಪರೆಯು ಈ ಆಯುರ್ವೇದ ಮತ್ತು ನಾಟಿ ವೈದ್ಯ ಪರಂಪರೆಯಲ್ಲಿ ತುಂಬ ಪ್ರಾಚೀನ ಕಾಲದಿಂದಲೂ ನಡೆದು ಬಂದಂಥ ಪದ್ಧತಿಯಾಗಿದೆ. ಈ ಅಸ್ತಮಾ ಮತ್ತು ಕೆಮ್ಮು ದಮ್ಮಿಗೆ ನಮ್ಮ ಮನೆತನದಲ್ಲಿಯೇ ಒಂದು ಸುಮಾರು 500 ವರ್ಷಗಳಿಂದ ಒಂದು ಪ್ರಸಿದ್ಧ ಔಷಧಿಯನ್ನು ಕೊಡುವ ಸಂಪ್ರದಾಯವೂ ಇದ್ದು, ಅದನ್ನು ನಾವು ವರ್ಷಕ್ಕೆ 2 ಬಾರಿ ಮೃಗಶಿರ ನಕ್ಷತ್ರ ಕಲಿಯುವ ಸಮಯ ಮತ್ತು ಮಘಾಮಳೆ ಕಲಿಯುವ ನಕ್ಷತ್ರ ಸಮಯದಲ್ಲಿ ಅದನ್ನು ಉಚಿತವಾಗಿ ಕೊಡುವ ಒಂದು ಸಂಪ್ರದಾಯ ಮೊದಲಿಂದಲೂ ಇದೆ. ಸುಮಾರು 3 ವರ್ಷಗಳ ಕಾಲ ಆ ಮಳೆ ಕಲಿಯುವ ಸಮಯದಲ್ಲಿ ಮಾತ್ರ ತೆಗೆದುಕೊಂಡರೆ 6 ಬಗೆಯ ಅಸ್ತಮಾಗಳು, 5 ಬಗೆಯ ಕೆಮ್ಮುಗಳು ಸಂಪೂರ್ಣ ಗುಣವಾಗುವುದೆಂದು ನಮ್ಮ ಹಿರಿಯರ ಕಾಲದಿಂದಲೂ ನಡೆದ ಒಂದು ಪದ್ಧತಿಯೇ ಹೌದು. ಆಸಕ್ತರು, ಆ ಸಮಸ್ಯೆಯಿಂದ ಬಳಲುವವರು ಈ ಔಷಧಿಯನ್ನು ಪಡೆದು ತಮ್ಮ ರೋಗದಿಂದ ವಿಮುಕ್ತವಾಗುವೆಂದು ಆಶಿಸುತ್ತೇವೆ. ನಿಮ್ಮ ಅನುಭವ ಸ್ವಲ್ಪ ಹೇಳಿ.
ಹೇಳಿದ್ನಲ್ರಿ ಈಗ.
ಹಾಂ ಹಾಂ ಹಾಂ.
ಎರಡು ಹೊತ್ತು ತುಪ್ಪ ತಗೋಬೇಕು ಇದನ್ನು.
ಹಾಂ ಹಾಂ.
ಒಪ್ಪತ್ತು.
ಆಕಳು ತುಪ್ಪದಲ್ಲಿ.
ಆಕಳ ತುಪ್ಪ.
ಹಾಂ ಹಾಂ.
ಇದನ್ನ ಇನ್ನೊಂದು ಐತಲ್ರಿ, ಹಸಿರು ಕಲರ್ ಕೊಡ್ತಾರಲ್ಲ, ಅದನ್ನ ಬಿಸಿನೀರಿನಾಗ ಹಾಕಿ ಮೊದ್ಲು ಕಲಸೋದು.
ಹಾಂ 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 ಹಾಂ. ಹಾಂ ಹಾಂ, ಇದು.
ಹಾ, ಇದು.
ಹಾಂ ಹಾಂ ಹಾಂ.
ಇದನ್ನ ಕಲಸಿಂದೆ ಇದನ್ನ ನೀವೇನ್ ಇಷ್ಟು ಹೇಳ್ತಾರಲ್ಲ ಅಷ್ಟು ಅದನ್ನ ಹಾಕಿ ತುಪ್ಪದಾಗ ಕಲಸಿ ಅನ್ನೋ ಮಟ್ಟ ಇದು ನೀರ ಬಿಸಿನೀರಾಗ ಬಿಸಿನೀರೊಳಗೆ ಹಾಕಿ
ಹಾಂ. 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 ಬಿಸಿ ನೀರಿನೊಳಗೆ ಹಾಕೋದು. ಹಾಂ ಹಾಂ.
ಆಮ್ಯಾಗ ಅದು ಬಿಸಿನೀರು ಹಾಕಿ ಕೈ ಆಡ್ಸಿಂದೆ ಇದನ್ನ ಹಾಕ್ಯಂಡು ತುಪ್ಪ ಹಾಕ್ಯಂಡು ಕಲಿಸಿ ಇದನ್ನ ಎಲ್ಲ ಸೇವನೆ ಮಾಡಿಂದ ಆಮ್ಯಾಗ ಬಿಸಿನೀರು ಕುಡಿಯೋದು.
ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ ಹಾಂ.
ಅದು ರಾತ್ರಿ ಸಂಜೆನಾಗ ಅದಂತ.
ಇದು.
ಅದು.
ಹಾಂ ಹಾಂ ಹಾಂ. ಈಗ ಹಿಂಗೆ ಈಗ ಔಷಧಿ ತೊಗೊಂಡು ಬಿಟ್ಲೆ ನಿಮ್ಗೆ ಈ ಎಷ್ಟು ಔಷಧಿ ತಗೊಂಡ್ಮೇಲೆ ಎಷ್ಟು ಸಮಯಕ್ಕೆ ನಿಮ್ಗೆ ಆರಾಮ ಅನಿಸ್ತೈತಿ?
ಅದು ಏಕಕಾಲನ ಆರಾಮ ಅನಿಸ್ತೈತಿ ಬಿಡ್ರಿ ತಗೊಂಡಿದ್ದು.
ಹಾಂ.
ಅಂದ್ರೆ ನಾವು ಇದು ಇವು ನೋಡ ನೌಕರಿ ಮಾಡೋರು ಆರಾಮ ಇರಾರ ಗೊತ್ತಾಗಲ್ಲ ಅದು.
ಹಾಂ ಹಾಂ ಹಾಂ. ಹಾಂ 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 ಹಾಂ.
ಅವ್ರಿಗೆ ಜಡ ಆಗೈತಿ ಅದಾಗೈತಿ ಅಂತ ಗೊತ್ತಾಗತ್ತೆ.
ಹಾಂ ಹಾಂ.
ನಾವು ಗವಾಟಿ ಮಂದಿ ಅಲ್ಲ, ನಮ್ಗೇನು ಗೊತ್ತನ ಆಗಂಗಿಲ್ಲ.
ಹಾಂ ಹಾಂ. ಹಾಂ ಹಾಂ.
ನಮ್ಗೇನು ಕೆಮ್ಮು ಹೋತು ಆರಾಮ ಆದ್ವಿ ಅಷ್ಟೇ ಗೊತ್ತು.
ಹಾಂ ಹಾಂ.
ಈಗ ಕೆಮ್ಮಿಲ್ಲ, ಈಗ ಆರಾಮ ಇದೀವಿ.
ಹಾಂ ಹಾಂ. ಇದು ನಿಮ್ಮ ಹೆಸರು ಏನಂದ್ರಲ್ಲ?
ಗುಂಡಪ್ಪ.
ಗುಂಡಪ್ಪ ಆವಾಜಿ, ನೆಲೋಗಿಪುರ ಅಲ್ಲ?
ಅವಧಿ. ಹ್ಞೂ.
ನೆಲೋಗಿಪುರ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ.
ಇಲ್ಲ.
ನಿಮ್ಮ ಫೋನ್ ನಂಬರ್ ಹೇಳ್ರಿ.
ಫೋನ್ ನಂಬರ್
ನಂದು 9353.
ಅದ ಹೇಳಿ. ಎಷ್ಟು?
9353.
9353.
53, 26.
26.
14.
14.
22.
22. ಹಾಂ ಹಾಂ ಹಾಂ.
ಇವರ ಖಾಸಗಿಯ ಈ ನಾಟಿ ಪರಂಪರೆಯ ಔಷಧಿಯಿಂದ ಕೆಮ್ಮನ್ನು ಈ 3 ವರ್ಷ ಸತತವಾಗಿ ಸತಾಯಿಸಿದ ಕೆಮ್ಮಿನಿಂದ ಬಹುತೇಕ ಆರಾಮದಾಯಕವಾದ ಅನುಭವವನ್ನು ಪಡೆದಂಥ ಈ ಹಿರಿಯರ ಊರು ಮತ್ತು ಫೋನ್ ನಂಬರ್ ಇದು. ನಿಮಗೆ ಆಸಕ್ತಿ ಇರುವುದಾದರೆ, ನಿಮಗೂ ಇಂತಹದೇ ಸಮಸ್ಯೆ ಇರುವುದಾದರೆ ಈ ಹಿರಿಯರಿಗೆ ನೀವು ಸಂಪರ್ಕಿಸಿ ಅವರ ಅನುಭವವನ್ನು ನೀವು ಸದುಪಯೋಗ ಮಾಡಿಕೊಂಡು ಅದರಿಂದ ಇಂಥ ಗಂಭೀರ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳು, ತುಂಬ ಗಂಭೀರ ಕೆಮ್ಮು ಅಥವಾ ಅಸ್ತಮಾ ಇತ್ಯಾದಿಯ ಗಂಭೀರ ಸಮಸ್ಯೆ ಇದ್ದವರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ನಿಮ್ಮಲ್ಲಿ ವಿನಂತಿ. ಧನ್ಯವಾದ.